ಟ್ವೆಂಟಿ ಸೆಕೆಂಡ್ ಪಿಟಿಷನ್ ಡಿಸ್ಪೋಸ್ ಆಗಿತ್ತು ಸರ್ ಕೌನ್ಸಿಲ್ ಎಂಗೇಜ್ ಮಾಡ್ತೀನಿ ಅಂತ ಹೇಳಿ ಅದನ್ನ ಯೂಟ್ಯೂಬ್ ಅಲ್ಲಿ ವಿಡಿಯೋ ಬಂದಿತ್ತಂತೆ ಸರ್ ಪೊಲೀಸ್ಗೆ ಅದಕ್ಕೆ ನನ್ನ ಅರೆಸ್ಟ್ ಮಾಡಿ ಶಿವಮೊಗ್ಗ ಜೈಲಿಗೆ ಹಾಕಿದ್ರು ಸರ್ ಯೂಟ್ಯೂಬ್ ಅಲ್ಲಿ ಅದಕ್ಕೆ ಆ ಕೋರ್ಟಲ್ಲಿ ನಾನು ಲೋಕಾಯುಕ್ತ ಕೇಸ್ ಮಾಡಿದ್ದೀನಿ ಪೊಲೀಸ್ ಮೇಲೆ ಅಂದ್ಬಿಟ್ಟು ಅದು ಯೂಟ್ಯೂಬ್ ಅಲ್ಲಿ ನೋಡ್ಬಿಟ್ಟು ನನ್ನ ಅರೆಸ್ಟ್ ಮಾಡಿ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಮಾಡಿಲ್ಲ ಸರ್ ಅದು ಲೈವ್ ಅಲ್ಲಿ ಬರುತ್ತೆ ಸರ್ ಯಾವ್ದು ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಬರುತ್ತೆ ಸರ್ ಯಾವ್ದು ಲೈವ್ ಸ್ಟ್ರೀಮಿಂಗ್ ಅಲ್ಲಿ ಈ ಕೋರ್ಟ್ ಆಯ್ತು ಏನಾಯ್ತು ಅದಕ್ಕೆ ಅದಕ್ಕೆ ನೋಡಿದ್ದೀನಿ ಹೈಕೋರ್ಟ್ ಅಲ್ಲಿ ಹೋಗಿ ಪೊಲೀಸ್ ಮೇಲೆ ಹೇಳ್ತೀನಿ ಅಂತ ಹೇಳಿ ನನಗೆ ಹೊಡೆದ್ಬಿಟ್ಟು ಡಿ ವೈಎಸ್ಪಿ ಸಾಗರ್ ಸರ್ ಎಸ್ ಸರ್ ಓಡದ್ ಬಿಟ್ಟು ಸರ್ ಎಸ್ ಹಾಕಿದೀರಾ ನಾನ್ ಹಾಕಿಲ್ಲ ಸರ್ ಅಲ್ಲ ಈಗ ಏನ್ ಹಾಕಿದೀರ ಸರ್ ಅದು ಸಿಕ್ಸ್ ನೈನ್ ಸಿಕ್ಸ್ ಒನ್ ಪಿಟಿಷನ್ ನಂಬರ್ ಸಿಕ್ಸ್ ನೈನ್ ಸಿಕ್ಸ್ ಫೋರ್ ಎರಡು ವಿತ್ಡ್ರಾಲ್ ಆಗಿದೆ ಸರ್

ಸರ್ ನನ್ನ ಮದುವೆ ಫಿಕ್ಸ್ ಆಗಿ ಕ್ಯಾನ್ಸಲ್ ಆಗಿತ್ತು ಸರ್ ಮದುವೆ ಫಿಕ್ಸ್ ಆಗಿ ಸರ್ ಅದಕ್ಕೆ ಫಾಲ್ಸ್ ಕಂಪ್ಲೇಂಟ್ ರೈಸ್ ಮಾಡ್ಬಿಟ್ಟು ಅಮೌಂಟ್ ಎಲ್ಲ ಕೇಳಿಸಿದ್ರು ಸರ್ ಎಂಎಲ್ಎ ಎಲ್ ಎ ಕಾಂಗ್ರೆಸ್ ಎಂ ಎಲ್ ಎ ಪ್ಲಸ್ ಪೊಲೀಸ್ ಎಲ್ಲ ಕೇಳಿಸಿದ್ರು ಸರ್ ಅದನ್ನ ನಾನು ರೆಕಾರ್ಡ್ ಮಾಡ್ಕೊಂಡ್ಬಿಟ್ಟು ಲೋಕಾಯುಕ್ತ ಕೇಸ್ ಮಾಡಿದ್ದೆ ಸರ್ ಅದಕ್ಕೆ ನೀವು ಲೋಕಾಯುಕ್ತ ಕೇಸ್ ಮಾಡಿದೆ ಅಂತ ಹೇಳಿ ಊರಲ್ಲಿ ಇರೋದ್ ಬಿಡ್ತಾ ಇಲ್ಲ ಸರ್ ನಾನು ಟ್ರಾನ್ಸ್ಫರ್ ಟ್ರೈ ಮಾಡ್ತೀನಿ ಸರ್ ಬೆಂಗಳೂರಿಗೆ ಆಗ್ತಾ ಇಲ್ಲ ಸರ್

ಮತ್ತೆ ಕೇಸ್ ಹಾಕ್ಲಿಲ್ವಾ ನೀವತ್ತಾದ್ಮೇಲೆ ಇಲ್ಲ ಸರ್ ಕೌನ್ಸಿಲ್ ಎंगेಜ್ ಮಾಡ್ತೀನಿ ಅಂತ ಹೇಳಿ ಇದ್ದೆ ಸರ್ ಅಲ್ಲಿಂದ ಆಯ್ತು ಆಮೇಲೆ ಕೇಸ್ ಹಾಕ್ಲಿಲ್ವಾ ಮತ್ತೆ ಇಲ್ಲ ಸರ್ ಹಾಕಿಲ್ಲ ಸರ್ ಯು ಎंगेಜ್ ಮಾಡಿದೀನಿ ಸರ್ ಕೌನ್ಸಿಲ್ ಯಾಸ್ಕ್ ಮೀ ಟು ಫೈಲ್ ಬಟ್ ದ ಫೈಲ್ ವಾಸ್ ಹಿಯರ್ ಬಟ್ ದೆನ್ ಬೈ ನೆಕ್ಸ್ಟ್ ಡೇ ಓನ್ಲಿ ದೇ ಟook ಹಿಂ ಇಂಟು ಕಸ್ಟಡಿ ದೇ ಹ್ಯಾವ್ ಪುಟ್ ಎಂಡಿಪಿಎಸ್ ಮೈಲೋ 181 ಸೋ ಅಂಡ್ ದೆನ್ ही ಸೇಸ್ ದಟ್ ದೇ ಹ್ಯಾವ್ ಟೇಕನ್ ಸಿಗ್ನೇಚರ್ ಇನ್ ಬ್ಲಾಂಕ್ ಶೀಟ್ಸ್ ಊ ದಿ ಪೊಲೀಸ್ ಪೊಲೀಸ್ ಇಸ್ ಸೇಸ್ ದಿ ಡೋರ್ ಕ್ಲೋಸ್ ಮಾಡ್ಬಿಟ್ಟು ಓಡಿತರೆ ಸರ್ ಎಲ್ಲದನ್ನು ಇದು ಮಾಡಿದೀನಿ ಹೈದೈ ಇದು ಏನು ಬಿಚಕ ಹೋಗ್ಬಿಡಿ

he was not there my lots ಆಫ್ಟೇಟ್ಸ್ ಆಲ್ರೆಟ್ ಇಫ್ if it is to the be court. file is in the courtಹಾಲ್ ಬೈಕ್ they see that ಸ್ಕ್ರೂಟ್ನಿ ಕೋರ್ಟ್ ಹಾಲ್ಸ್ ವಾಟ್ ಮೇಡಮ್ ಯೆಸ್ ಚೆಕ್ ವಿಲ್ ಸಿ ಯಸ್ ನಮ್ ಪರ್ಸ್ ಮೊಬೈಲ್ ಎಲ್ಲ ತರ್ಸ್ಕೊಂಡಿದ್ದಾರೆ ಸರ್ಮೋರ್ ಮೊಬೈಲ್ ಏನ್ ಮಾಡಕ್ಕಾಗಲ್ಲ ನಾಳೆ ಬೆಳಗ್ಗೆ ನಾವು ಎರಡಂದ್ ಸಲ ಡಿಲಿಟ್ ಮಾಡ್ಬೇಕು ಅಂತ ಹೇಳಿ ಮೊಬೈಲ್ ಎಲ್ಲ ಸರಂಡರ್ ಮಾಡ್ಕೊಂಡಿದ್ದಾರೆ ಸರ್ ನಾಳೆ ಜಗದೀಶ್ ಲುಕ್ ಇಂಟು ಇಟ್